ಸಿಎಂ ಸಿದ್ದರಾಮಯ್ಯನವರು ಐತಿಹಾಸಿಕ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮಾತಾಡ್ತಾ ಹೋಗ್ತೀನಿ. ಹಿರಿಯ ನಾಯಕರು, ಸರ್, ಇವತ್ತಿನ ಬಜೆಟ್ ಎಷ್ಟು ತೃಪ್ತಿ ತಂದಿದೆ?
ಈಗ ಸಿದ್ದರಾಮಯ್ಯನವರು ಮಂಡಿಸ್ತಾ ಇರ್ತಕ್ಕಂಥ 16ನೇ ಬಜೆಟ್ಟು ಬಹುಶಃ ದೇಶದಲ್ಲಿ ಯಾರೂ ಕೂಡ ಇಷ್ಟೊಂದು ಸುದೀರ್ಘವಾಗಿರ್ತಕ್ಕಂಥ ರೀತಿಯಲ್ಲಿ ಬಜೆಟ್ಗಳು ಮಾಡಿದಂಥ ಉದಾಹರಣೆಗಳಿಲ್ಲ. ಅವರ ಅಪಾರ ಅನುಭವದ ಹಿನ್ನೆಲೆಯಲ್ಲಿ ಎಲ್ಲ ವರ್ಗದ ಜನರನ್ನು ಕೂಡ ತಲುಪ್ತಕ್ಕಂಥ ರೀತಿಯಲ್ಲಿ ಸಮಗ್ರವಾಗಿರ್ತಕ್ಕಂಥ ಕರ್ನಾಟಕದ ಅಭಿವೃದ್ಧಿಯನ್ನು ಕೇಂದ್ರೀಕರಿಸಿ ಬಜೆಟನ್ನು ನೀಡಿದ್ದಾರೆ. ಇದು ಸ್ವಾಗತ ಮಾಡ್ತಕ್ಕಂಥ ಬಜೆಟ್.
ಸರ್, ಬಜೆಟನ್ನು ಸಾಲದ ಬಜೆಟ್ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಿದ್ದಾರೆ.
ಹೌದು, ಸಾಲ ನಮಗೆ ಸಾಲ ಮಾಡೋವಂಥ ಶಕ್ತಿ ಇದೆ. ನಮ್ಮ ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಪ್ರಕಾರ ಆ ವ್ಯಾಪ್ತಿ ಒಳಗೆ ಬಂದಿರತಕ್ಕಂಥದ್ದು. ಸಾಲ ಮಾಡ್ತಕ್ಕ ಅಲ್ಲಿ ಭಾರತ ಸರ್ಕಾರನೂ ಮಾಡಿದೆ 50 ಲಕ್ಷ ಕೋಟಿ. ನಮ್ಮದು ಇದು ಇಲ್ಲ ಅಂತ ಅಲ್ಲ, ಬಟ್ ಏನೋ ಸಾಲ ಮಾಡೋವಂಥ ಶಕ್ತಿ ನಮಗಿದೆ. ಸಾಲ ತೀರ್ಸೋಕ್ಕೂ ನಮ್ಗೆ ಅವಕಾಶ ಇದೆ.
ಅಲ್ಪಸಂಖ್ಯಾತರಿಗೆ ಜಾಸ್ತಿ ಒತ್ತಡ ನೀಡಲಾಗಿದೆ ಅನ್ನುವಂಥದ್ದು ಆರೋಪ ಸರ್.
ಅದೇನಂಥದ್ದೇನಿಲ್ಲ, ಅದು ಮಾಮೂಲಾಗಿ ಹೋಗೋದು, ಅದೇನಂತ ಹೇಳ್ಕೊಳ್ಳೋಂಥದ್ದು ಏನಿಲ್ಲ.
ಸರ್, ನೀರಾವರಿ ಯೋಜನೆಗಳಿಗೆ ಒಂದಿಷ್ಟು ಬಜೆಟಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ ಅಂತೀರಾ?
ಅಲ್ಲ, ಈಗ ಬಜೆಟಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಸುಮಾರು ಒಂದು 75,000 ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆಗ್ತಾಯಿದೆ. ಅದು ಇಂಪಾರ್ಟೆಂಟು. ಆವಾಗ ನಮಗೆ ಪೆಂಡಿಂಗ್ ಪ್ರಪೋಸಲ್ಸನ್ನು ನೀರಾವರಿ ಯೋಜನೆಗಳನ್ನ ಮುಗಿಸೋದಕ್ಕೆ ಸಹಾಯ ಆಗ್ತದೆ. ಅದಕ್ಕೆ
ಸಿದ್ದರಾಮಯ್ಯ ಬಜೆಟ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಿ ಸರ್?
ಮಾರ್ಕ್ಸ್ ನಾವು ಕೊಡೋದಾದರೆ ಒಂದು 80%.
ಇದಿಷ್ಟು tb jayachandra ಅವರ ಮಾತು. ಕ್ಯಾಮರಾ ಪರ್ಸನ್ ಯುವರಾಜ್ ಜೊತೆ Durgesh Naik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.